ನಮ್ ಕಷ್ಟಗಳು ಎಷ್ಟೈತೆ ಅವ್ರಿಗೆ ಅರ್ಥ ಆಗಲ್ಲ.
ಯಾಕೆ ಕೇಳ್ಬೇಡ್ದ?
ಲೋಪಟ್ ನನ್ ಮಕ್ಕಳ್ಕ ನಾವು ಎಷ್ಟಂತ ದುಡಿಯೋದು ನಾವು?
ನಮ್ಮನಕ ನೀವು, ನಮ್ಮನಕ ನಾವು. ನಾವಿಲ್ದೆ ನೀ ಎಲ್ಲಿ ಮುಂದೆ ಬಂದ್ಬಿಟ್ಟೆ ಹೇಳು, ಅದನ್ನ ಹೇಳು ನಮ್ಕ.
ಅದೇ ನಾವು ದುಡಿಬೇಕಲ್ಲ.
ಇವಾಗ ನಾವು ತೋ ನೀನು ನಾನು ನೀವು ಒಟ್ಟಿರ್ತಾನೆ, ನೀವು ಮುಂದೆ ಬಂದಿದ್ದು. ಇವಾಗ ನಮ್ಕ ಹಂಗೆ ಮಾಡ್ಕೊಡು, ನಮ್ಕ ಹಂಗೆ ಮಾಡ್ಕೊಡು.
ಅವ್ರೇನ್ ಸಂಬಳಗಳು ತಗೊಂತಾರೆ, ಅವ್ರ ಹೆಣ್ಮಕ್ಳು ಸಾಕ್ತಾರೆ.
ಯಾವಾಗ ಯಾವಾಗನ ಕೇಳಲಿ, ಯಾವಾಗನ ಕೇಳಿ ಎಲ್ಲೈತೆ ತೋರ್ಸು.
ನಾವು ಹಾ, ನಮ್ಗೆಷ್ಟು ಕಷ್ಟಗಳು ಅವೆ.
ಗೌರ್ಮೆಂಟ್ ಜಾಗ ಎಲ್ಲಿ ನಾವು ತೋರಿಸ್ಬೇಕಾ?
ಯಾರಂದ್ರೆ ಏನು?
ಅಲ್ಲ, ನಾವು ತೋರಿಸ್ಬೇಕಾ ಗೌರ್ಮೆಂಟ್ ಜಾಗ? ನಾವು ತೋರ್ಸ್ಕೊಡ್ಬೇಕಾ? ಯಾವಾಗ ನಾವು ಕೇಳಿ ಗೌರ್ಮೆಂಟ್ ಜಾಗ ಎಲ್ಲೈತೆ ತೋರ್ಸು ತೋರ್ಸು ಅಂತಾರೆ.
ಹಾ, ಬೇರೆ ಊರವ್ರ? ಈ ಊರವ್ರೆ ನಾವು, ಬೇರೆ ಊರ್ಲಿಂದ ಬರಿಲ್ಲ.
ಹಾ, ಅವ್ರು ಸಾಯಿಸ್ಬಿಡ್ಲಿ, ನಾವು ಎತ್ತಲ್ಲ ಎತ್ತಲ್ಲ.
ಈ ಊರವ್ರೆ ನಾವು.
ನಮ್ ಚೆನ್ನಾಗೆಲ್ಲ ಅನುಕೂಲ ಮಾಡ್ಕೊಡಗಂಟ ಎತ್ತಲ್ಲ ಎತ್ತಲ್ಲ. ಕರ್ಕೊಂಡು ಹೋಗ್ತಾರೆ, ಬೇಡ ದುಡಿತೀರಿ, ತಿಂತೀರಿ. ಇನ್ಯಾರು ಕೇಳ್ಬೇಕು? ಶಿವಣ್ಣ ಕೇಳಿ ಇನ್ಯಾರು ಕೇಳ್ಬೇಕು?
ನಮ್ಗೆ ಅಲ್ಲಿ ಬರಕ್ ದಾರಿನೇ ಇಲ್ಲ. ಇವಾಗ ಈ ಮುತ್ಕನ್ ಕೊಡ್ತಾವ್ರೆ ಐವತ್ತು ಸಾವಿರ. ಐವತ್ತು ಸಾವಿರ ನಾನು ಏನ್ರಾಗ ಹರ್ಸ್ಬೇಕು ಹೇಳು? ಅದಕ್ಕಾಗಿ ಕೊಡ್ದವರೇ ನೋಟಿಸ್ ಕಳಿಸ್ತಾರೆ. ಅದಕ್ಕಾಗಿ ನಮ್ಗೆ ಅಲ್ಲಿ ದಾರಿ ಮಾಡಿಕೊಟ್ಟು ಊರ್ಗೆ ಬಸ್ ಸ್ಟ್ಯಾಂಡ್ ಬೇಡ ಅಂತ ನಾವು ಹೇಳಿಲ್ಲ. ನಮಗೂ ಊರ್ಕೊಂದು ಮಾರ್ಕೆಟ್ ಬೇಕು, ಮಾರ್ಕೆಟ್ ಅನುಕೂಲ ಮಾಡಿಕೊಡಿ, ನಮ್ಗೆ ಅಲ್ಲಿ ದಾರಿ ಮಾಡಿಕೊಡಿ. ನಾವು ಕೇಳೋದಿದೆ ಹೋರಾಟ. ನಾವು ಲಾಸ್ಟ್ವರೆಗೂ ಸರಿ, ಸಾಯೋದ್ರಕ್ಕೂ ಸಿದ್ಧಾನೆ, ಹಾಂ ಸಾಯೋದ್ರಕ್ಕೂ ಸಿದ್ಧಾನೆ.
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು ಯಾರೂ ಕಾಣದ ಸ್ವಾತಂತ್ರ್ಯ. ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಅತ್ತಿಬೆಲೆಯಲ್ಲಿ ನೂರ ಎಂಬತ್ತ ಅಂಗಡಿ ಇದೆ, ಆನೇಕಲ್ ತಾಲೂಕು ಅತ್ತಿಬೆಲೆ ನಮ್ಮ ಹೊಸೂರು ಬಾರ್ಡ್ರಲ್ಲಿ. ಇಲ್ಲೇನಾಗಿದೆ ಅಂದರೆ ನೂರ ಎಂಬತ್ತು ಜನಕ್ಕೂ ಪುರಸಭೆಯಿಂದ ಕಾರ್ಡ್ಸ್ ಕೊಟ್ಟಿದ್ದಾರೆ. ನೂರ ಎಂಬತ್ತು ಅಂಗಡಿ ಇಟ್ಕೊಂಡಿರೋದ್ರಿಂದ ಕಾರ್ಡ್ಗಳು ಕೊಟ್ಟಿದ್ದಾರೆ.
ಸಾವಿರಾರು ಜನ ಘೋರಿಯಾದರು,
ಆಮೇಲೆ ಒಂದು ನಲ್ವತ್ತೈವತ್ತು ಅಂಗಡಿಗೆ ಅಲ್ಲಿ ಚಿಕ್ಕದಾಗಿ ಒಂದು ತಾವು ಮನೆಗಳಲ್ಲಿ ಕೋಳಿ ಮುಚ್ಚಿದ ಜಾಗ ಅಷ್ಟು ಕೊಟ್ಟಿದ್ದಾರೆ ನಲವತ್ತು ಅಂಗಡಿಗೆ.
ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು. ರೈತ ಕಾರ್ಮಿಕರು ರಕ್ತವ ಕೊಟ್ಟರು, ಏಳಲೆ ಇಲ್ಲ ಸ್ವಾತಂತ್ರ್ಯ.
ಜನ ಎಲ್ಲಿ ಹೋರಾಟ ಮಾಡ್ತಾರೆ, ಎಲ್ಲಿ ಓಡಾಡ್ತಾರೆ, ಓಡಾಟ ಹೆಂಗ್ ಮಾಡ್ತಾರೆ, ಯಾವ ಮೂಲೆಯಲ್ಲಿ ಕೊಟ್ಟು
ಹಾ, ನಮ್ದ ರೋಡ್ನಾಗ ಇಕ್ಕೊಂಡಿದ್ರಿ.
ಹೇಳ ಹೇಳ, ನಿಂದೇನು ಸಮಸ್ಯೆ ಹೇಳಮ್ಮೆ.
ನಮ್ಮ ಪಾಡ್ಕ ಅಲ್ಲಿ ವ್ಯಾಪಾರ ಆಗಲ್ಲ ಅಂದ್ರೆ ಇಟ್ಕೊಂಡೋಗಿ ರೋಡ್ನಾಗ ನಮ್ಮ ಪಾಡ್ಕ ನಾವು ಇಕ್ಕೊಂಡಿದ್ರಿ. ಅವರು ರೋಡ್ನಾಗ ಏನು ಮಾತಾಡಲ್ಲ. ಇವರೇ ಎತ್ಬಿಟ್ಟು ಬಸ್ ಸ್ಟ್ಯಾಂಡ್ ಕಾರಣಕ್ಕ ನೀವು ಅವ್ರು ಯಾರೇ ಬರಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ಮ್ಯಾಕ ನೀವು ಬರಬಾರ್ದು ಅಂತ ಹೇಳಿದ್ಕ ನಾವು ಇಲ್ಲಿ ಬಂದು ಕೂತ್ಕೊಂಡ್ರಿ. ಇವಾಗೆಲ್ಲ ಆದ್ಮ್ಯಾಕ ತಿರ್ಗಾ ಹೋಗ್ರಿ ಅಲ್ಕೇನೆ. ಇರೋರು ಹೋಗ್ತಾರೆ, ನಾವು ಇದ್ದವ್ರು ಎಲ್ಲಿಗೆ ಹೋಗ್ಬೇಕು?
ಯಾರು ಹೇಳಿದ್ ಬಸ್ ಸ್ಟ್ಯಾಂಡ್ಗೆ ಬರ್ರಿ ಅಂತ ಅವಾಗ?
ಯಾರು ಅವರೇ ಪಂಚಾಯತ್ ಆಫೀಸರೇ ಎತ್ಸಿದ್ದು, ಪೊಲೀಸವ್ರನ್ನ ಬಿಟ್ಟು ಅವರೇ ಎತ್ಸಿದ್ದು, ಕುಡ್ಸಿದ್ದು.
ಅವರೇ ಕೊಡ್ಸಿದ್ದು ಐದೇ ಮಾಡಿ ಜನಗಳು
ಯಾ ನಾವು ನಾವು ಬಂದು ಕುಂತ್ಕೊಂತೀರಿ. ಯಾವ ಕಾರಣಕ್ಕೂ ನಮ್ಗೆ ಎತ್ಸ್ಬಾರ್ದು ಅನ್ನೋದನ್ನು ಎತ್ಸಲ್ಲ. ಮತ್ತು ಮಾತು ಕೊಟ್ಟವ್ರು ಇವತ್ತು ಅದೇ ಮಾತು ನಮ್ಗೆ ನಡ್ಸ್ಕೊಡ್ಬೇಕು. ಅವನು ನಮ್ಗೆ ಎತ್ತದವ್ರನ್ನು ನಾವು ಮಾಡ್ಕೊಡ್ಬೇಕು. ಇಲ್ದಿರ ನಾವಿಲ್ಲ ಏನೋ ಮದ್ವೆಗಿದ್ಗಳು ತಗೊಂಡು ಬಂದು ನಮ್ಮ ಮಕ್ಳು ಕೊಟ್ಬಿಟ್ಟು ಸತ್ತೋಗ್ತೀವಿ. ಅವ್ ನಾವು ನೆಮ್ಮದಿಯಾಗಿರ್ಲಿ.
ನೀವು ಅಲ್ಲಿಗೆ ಹೋಗಲ್ಲ ಇವಾಗ?
ಯಾರು ಆ ಮೂಲ್ಯಾಗ ಹೋಗಿ ಏನು ಮಾಡೋಣ?
ಏನ್ ಸೈಕಲ್ ಅಲ್ಲಿಂದ ಸಾಲಗಳು ಮಾಡ್ಕೊಂಡು ಹೋಗಿ
ಏನೈತೆ ಅಲ್ಲಿ? ಯಾರನ್ನ ಒಂದು ಸೈಕಲ್ ಒಂದು ಗಾಡಿ ಎತ್ಕೊಂಡು ಬಂದು ಅಲ್ಲಿ ನಿಂತ್ಕೊಂಡು ತರಕಾರಿ ಮಾಡೋ ಇದೈತೆ. ಇಲ್ಲೇ ಈ ಕೊಟ್ಟಾಗ ಇನ್ನು ಅಲ್ಲೇ ಮಾತ್ರ ಮಾಡ್ತಾರೆ.
ಇವ್ರ ವಯಸ್ಸೈತೆ ಹೊತ್ಕೊಂಡ್ ಬರಕ ತರಕಾರಿಗಳು.
ಹೇಳು. ಹಾ ಹೇಳು, ಎಷ್ಟು ವಯಸ್ಸು ನಾನು ನನ್ಕ ಇಂಥವನ್ನ ಎತ್ತಂದ್ರೆ ಇರೋ ಸಾಮಾನು ಹೆಂಗ್ ನಾನು ಸಾಗ್ಸೋದು ಹೇಳು?
ಟಂಪ ಹೋಗುತ್ತಾ ಸರ್? ಅರವತ್ತು ಕೆಜಿ ಮೂಟೆ ಎತ್ಕೊಂಡ್ ಬರಕ್ ಆತೈತೆ ನಮ್ ಕೈಯಾಗ?
ಮೋಟ್ ಮಾತ್ರ ಕೇಳಕ್ ಮಾತ್ರ ನಗ್ ನಗ್ತಾ ಬಂದು ತಕೊಂಡೋದ್ರಿ. ಇಲ್ಲಿ ಎಷ್ಟು ಮೇಲೆ ಆಗ ಓ ದೇಶ ದೇಶನ ಹೆಂಗ್ ಮಾಡಿ ಕೊಟ್ಟವ್ರೆ, ಇಲ್ಲಿ ಏನ್ ಮಾಡ್ಕೊಟ್ಟಿದ್ದೀರಿ ನೀವು?
ಸ್ವಂತ ಅಂದ್ರೆ ನಿಮ್ಗೆ ಮಾಡ್ಕೊಡ್ತೀನಿ ಅಂತ ನಾವು ಅಗ್ರಿಮೆಂಟ್ ಹಾಕ್ಕೊಟ್ಟಿದ್ದೀರಾ, ನಾವು ಮಾಡ್ಕೊಡಲ್ಲ.
ಯಾರು ಹೇಳಿದಾಗ?
ಹಾಂ, ಪಂಚಾಯತ್ ಅವರು, ಹ್ಞೂ, ಪುರಸಭೆಯವರು, ಹ್ಞೂ ಹಂಗಂತ ಹೇಳ್ತಾವ್ರೆ ಅವರು.
ಹಾ, ಪುರಸಭೆಯವರು. ಹಾ, ಗೌರ್ಮೆಂಟ್ ಕೇಳ್ರಿ.
ನಾವೇನು ನಾವೇ ನಾವು ಮಾಡ್ಕೊಡಲ್ಲ, ನೀವು ಹೆಂಗ್ ಹೋಗ್ತೀರ ಹಂಗೆ ಹೋಗ್ರಿ.
ಇರಮ್ಮ ಇರಮ್ಮ ನೀನು.
ಎತ್ತಂದ್ರೆ ಎತ್ತಬೇಕು. ಏ ನಾಳೆ ಬಿಡ್ರೆ ಯಾರು ನಾನು ಒಂದು ಐದು ಹಣ್ಣ ಇಲ್ಲೆಲ್ಲ ಕಿತ್ತಾಕ್ಲಿ.
ಬಾಮ್ಮ ಇಲ್ಲಿ.
ನೀವು ನಿಜವಾಗ್ಲೂ ಉತ್ತಮರಾಗಿದ್ದರೆ ಅವ್ರು ಬಡವ್ರು ನ್ಯಾಯ ಕೊಡಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ ವಿಷ ಕುಡ್ಕೊಂಡು ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ, ವಿಷ ಕುಡ್ಕೊಂಡು ಇಲ್ಲೇ ಇಲ್ಲೇ
ಎಚ್ಚರಿಕೆ ಎಚ್ಚರಿಕೆ ಮಾತು ಕೊಡ್ತಾ ಇದ್ದೀನಿ ಪುರಸಭೆಗೆ, ಪುರಸಭೆಯವ್ರಿಗೆ
ಗೌರ್ಮೆಂಟ್ ಏನಾಗ್ತಾನೆ ನೋಡ್ತೀವಿ.
ಆಯ್ತಜ್ಜಿ ತಾಳ್ಮೆ.
ಪುರಸಭೆಯವ್ರಿಗೆ ಎಚ್ಚರಿಕೆ ಮಾತುಗಳು ಕೊಡ್ತಾ ಇದ್ದೀವಿ. ಇದನ್ನ ಅರ್ಥೈಸ್ಕೊಂಡು ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರಿಕೆ ಇರಲಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಸರ್, ಇಲ್ಲಿ ಸುಮಾರು ಒಂದು ನೂರ ಎಂಬತ್ತು ಅಂಗಡಿಗಳಿದ್ದಾವೆ. ಅತ್ತಿಬೆಲೆಯಲ್ಲಿ ನೂರ ಎಂಬತ್ತು ಅಂಗಡಿ ಇದೆ ಆನೇಕಲ್ ತಾಲೂಕು ಅತ್ತಿಬೆಲೆ ನಮ್ಮ ಹೊಸೂರು ಬಾರ್ಡ್ರಲ್ಲಿ. ಇಲ್ಲೇನಾಗಿದೆ ಅಂತ ನೂರ ಎಂಬತ್ತು ಜನಕ್ಕೂ ಪುರಸಭೆಯಿಂದ ಕಾರ್ಡ್ಸು ಕೊಟ್ಟಿದ್ದಾರೆ. ನೂರ ಎಂಬತ್ತು ಅಂಗಡಿ ಇಟ್ಕೋಬೋದು ಅಂತ ಕಾರ್ಡ್ಗಳು ಕೊಟ್ಟಿದ್ದಾರೆ. ಆಮೇಲೆ ಒಂದು ನಲ್ವತ್ತೈವತ್ತು ಅಂಗಡಿಗೆ ಅಲ್ಲಿ ಚಿಕ್ಕದಾಗಿ ಒಂದು ನಾವು ಮನೆಗಳಲ್ಲಿ ಕೋಳಿ ಮುಚ್ಚುತ್ತೀವಿ ಜಾಗ ಅಷ್ಟು ಕೊಟ್ಟಿದ್ದಾರೆ ನಲವತ್ತು ಅಂಗಡಿಗೆ. ಜನ ಎಲ್ಲಿ ಹೋರಾಟ ಮಾಡ್ತಾರೆ, ಎಲ್ಲಿ ಓಡಾಡ್ತಾರೆ, ಓಡಾಟ ಹೆಂಗೆ ಮಾಡ್ತಾರೆ, ಯಾವ ಮೂಲೆಯಲ್ಲಿ ಕೊಟ್ಟಿದ್ದಾರೆ ಅಂತ ಈ ಜನಗಳಿಗೆ ಅವ್ರು ಬದುಕೊಂದು ಬದುಕೋದಕ್ಕೆ ಜೀವನ ಮಾಡೋದಕ್ಕೆ ಅವ್ರು ಯಾವುದೋ ಒಂದು ಚಿಕ್ಕದೊಂದು ಅಂಗಡಿ ಹಾಕೊಂಡು ಜೀವನ ಮಾಡ್ತಾಯಿದ್ದಾರೆ. ಅಜ್ಜಿ ತಾತ ಎಲ್ಲರೂ ಅಂಗಡಿಗಳು ಹಾಕ್ಕೊಂಡಿದ್ದಾರೆ ಇಲ್ಲಿ. ಅವ್ರಿಗೆ ಮನೆ ಮಕ್ಕಳು, ನನ್ನ ಮನೆಗೆ ಏನಿಲ್ಲ ಐದೈದು ಫ್ಯಾಮ್ಲಿ ಇದೆ, ಆ ಫ್ಯಾಮ್ಲಿ ಇದರಿಂದನೇ ಜೀವನ ಮಾಡ್ತಿದ್ದಾರೆ. ನೂರ ಎಂಬತ್ತು ಅಡಿನೂ ಸಾರಿ ನೂರ ಎಂಬತ್ತು ಅಂಗಡಿಗಳೂ ಇವ್ರೇನು ಮಾಡಿದ್ದಾರೆ, ಕಾರ್ಡುಗಳು ಕೊಟ್ಟು ಫೈನಾನ್ಸ್ಗಳು ಕೊಟ್ಟಿದ್ದಾರೆ ಪುರಸಭೆಯಲ್ಲಿ. ಪುರಸಭೆಯಲ್ಲಿ ಕೊಟ್ಟು ಆದಮೇಲೆ ಇವಾಗ ನೀವು ಅಂಗಡಿಗಳು ಎತ್ತಿರಿ, ನಾನು ಅಲ್ಲಿ ಜಾಗ ಕೊಟ್ಟಿದ್ದೀನಿ ಅಂದರೆ ಅವ್ರು ಎಲ್ಲಿ ಹೋಗ್ತಾರೆ? ಇದು ಬಸ್ ಸ್ಟಾಪ್, ಹಳೆ ಬಸ್, ನಾವು ಆವಾಗಿನ ಚಿಕ್ಕ ಮಕ್ಕಳಿಂದ ನೋಡಿದ್ದೀವಿ.
ಚಿಕ್ಕ ಮಕ್ಳಿಂದ ಇದು
ಇದು ಹಳೆನೇ,
ಬಸ್ ಸ್ಟ್ಯಾಂಡ್ ಎಲ್ಲ ಸಂತೆ ಬಿಡು ನೋಡ, ಮಾರ್ಗತ್ತಾಗ ಸಂತೆ ಸಂತೆ ನಾವು ಬಂದಿದ್ದೀರಿ ಮಕ್ಳಿಗೆ ಎಗರ್ಸ್ಕೊಂಡು.
ಸಂತೆ, ಇದು ಸಂತೆ ಇದ್ದಿದ್ದು ಬಸ್ ಸ್ಟಾಪಿಂದ ಚಿಕ್ಕ ಮಕ್ಳಿಗೆ ಸಂತೆ ಇದು.
ಅದು ನಮ್ಮ ಬುದ್ಧಿ.
ಅದೇ ಸಂತೆ ನಾವು ಬಿಟ್ಕೊಡ್ರಿ.
ನಮಗೆ ಬುದ್ಧಿ ಬಂದಾಗ ನೋಡಿದಾಗಿಂದ ಇದು ಅಂಗಡಿ ಇತ್ತು, ಸಾರಿ ಸಂತೆ ಇತ್ತು, ಸಂತೆ ಆ ಕಡೆ ಇತ್ತು, ಬಸ್ ಸ್ಟಾಪ್ ಇತ್ತು.
ಮಂಗಳವಾರ ಸಂತೆ ಇತ್ತು ಸರ್.
ಹಾಗಾಗಿ ಮತ್ತೆ ಇವ್ರು ಏನು ಮಾಡಿದ್ರು, ರೋಡ್ಗಳಲ್ಲಿ ಇವರು ಅಂಗಡಿಗಳು ಹಾಕ್ಕೊಂಡಿದ್ರು. ಅವಾಗ ಅಂಗಡಿಗಳೆಲ್ಲ ಅಲ್ಲಿದ್ದರು. ಇದಾದಮೇಲೆ ಏನಾಗಿದೆ, ಸೇಟುಗಳಿಗೆ ಅಂಗಡಿಗಳು ಕಟ್ಕೊಟ್ರು ಪುರಸಭೆಯವರು ಇಲ್ಲಿ. ಯಾಕಂದ್ರೆ ಅಲ್ಲಿ ಅವರು ಹೊರದೇಶದಿಂದ ಬಂದವ್ರಿಗೆ ಜಾಸ್ತಿ ಇಲ್ಲಿ, ನಮಗೆಲ್ಲ ಇಲ್ಲಿ ಜಾಗ. ಹೊರದೇಶದಿಂದ ಯಾರೋ ಸೇಟುಗಳು ಬಂದಿದ್ದಾರೆ, ಯಾರ್ಯಾರು ಅವ್ರಿಗೆ ಅಮೌಂಟ್ಗಳು ಯಾರ್ಯಾರು ಜಾಸ್ತಿ ಜಾಸ್ತಿ ಕೊಡ್ತಾರೆ ಅವ್ರಿಗೆ ಪುರಸಭೆಯವರು ಅವಕಾಶ ಮಾಡಿ ಕೊಡ್ತಾರೆ.
ಹೊರರಾಜ್ಯ.
ಹಾಗಾಗಿ ಆ ಅಂಗಡಿಗಳನ್ನ ಅವರು ಡೆಮೊಲೇಷನ್ ಮಾಡಿ ಇವ್ರಿಗೆ ಏನಿದೆಯೋ ಅವ್ರು ಕಟ್ಟಿಸ್ಕೊಡ್ಲಿ. ಮಳಿಗೆಗಳಲ್ಲಿ ನಲ್ವತ್ತ ನಲ್ವತ್ತಿದೆ ಅಷ್ಟೇ, ಇನ್ನು ನೂರ ಎಂಬತ್ತು ಜನಕ್ಕೆ ಏನಿರ್ಬೇಕು, ನೂರ ನಲ್ವತ್ತು ಅಂಗಡಿಗಳಾಗೋ ತನಕ ಬಸ್ ಸ್ಟಾಪ್ ಇಲ್ಲಿ ಖಾಲಿ ಮಾಡಲ್ಲ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ.
ನಾವು ಮಾಡಲ್ಲ, ಏನೇ ಮಾಡಲಿ ನಾವು ಮಾಡಲ್ಲ.
ಅವ್ರು ಎಲ್ಲಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ಕ
ಇಲ್ಲ ಸಾಯಿಸ್ತಾರೆ ಸಾಯಿಸಲಿ ಅಷ್ಟೇ, ಮಾಡಲ್ಲ.
ಹಾಗಾಗಿ
ಆಗಾಗ ಈಗ ಬಸ್ ಸ್ಟ್ಯಾಂಡ್ ಡೆವಲಪ್ಮೆಂಟ್ ಮಾಡ್ಬೇಕು, ಆಗೋದು ಒಳ್ಳೇದಲ್ವಾ ಅಂತ.
ಸರ್ ಜನಗಳಿಗೆ ಅನುಕೂಲವಾಗಿರೋಂಥದ್ದು ಮಾಡಲಿ, ಅವ್ರು ಬೇಡ ಅಂತ ಹೇಳಲ್ಲ. ಅದು ಆಗೋ ತನಕ ಯಾವುದು ಇವ್ರಿಗೆ ಅಂಗಡಿಗಳು ಕಟ್ಟೋ ತನಕ ಬಸ್ ಸ್ಟಾಪ್ ಖಾಲಿ ಮಾಡಲ್ಲ. ಹಾಗಾಗಿ ಇದೇನಾದರೂ ಅವ್ರೇನು ಖಾಲಿ ಮಾಡಿಸ್ತೀನಿ.
ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರಿಗೂ ಅಂಗಡಿ ಕೊಡಬೇಕು ಅಂತ.
ಹೌದು, ಪ್ರತಿಯೊಬ್ಬರು ಅಂಗಡಿ ಕೊಡ್ಬೇಕು ಸರ್. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಇವಾಗ ಅಲ್ಲಿ ನೋಡಿದ್ರೆ ನೀವು ಒಂದು ಮಗು, ಆ ಮಗು ಎಲ್ಲಿ ಹೋಗುತ್ತೆ? ಆಮೇಲೆ ಸ್ಕೂಲ್ ಫೀಸ್ಗಳಿಂದ ಹಿಡಿದು ಅವ್ರು ಪ್ರತಿಯೊಂದು ಈ ದುಡ್ದಿನೇ ಅವ್ರು ಕಟ್ಟಬೇಕು. ಅವ್ರೇನು ಅವ್ರ ಮನೆ ಬಗ್ಲಿಗೆ ಹೋಗ್ತಾ ಇಲ್ಲ ಸರ್. ಅವರು ಅವ್ರು ಕಷ್ಟಪಟ್ಟು ದುಡಿಯೋ ಜಾಗ ಕೇಳ್ತಾ ಇದ್ದಾರೆ, ಆ ಜಾಗನೂ ಕೊಡಲ್ಲ ಅಂದರೆ ಇಡೀ ನಮ್ಮ ಹೊರದೇಶದಿಂದ ಬಂದವ್ರಿಗೆ ಎಷ್ಟೆಲ್ಲ ಜಾಗಗಳು ಕೊಟ್ಟಿದ್ದಾರೆ, ಎಷ್ಟೆಲ್ಲ ಎಷ್ಟು ಇಂಪ್ರೂವ್ಗಳಾಗ್ತಾ ಇದ್ದಾರೆ. ಆ ಸೇಟು ಅಂಗಡಿಗಳು ಕೊಟ್ಟಿರೋಲ್ಲ ಖಾಲಿ ಮಾಡಿ ಡೊಮಿನೇಷನ್ ಮಾಡ್ರಿ. ನಿಮ್ಗೇನು ಅಷ್ಟು ಪವರ್ ಇದೆ ಪುರಸಭೆಯವರೇ, ಅಷ್ಟು ಪವರ್ ಏನಾದರೂ ನಿಮ್ಗಿತ್ತು ಅಂತ ಹೇಳಿದ್ರೆ ಡೊಮಿನೇಷನ್ ಮಾಡಿ ಇಲ್ಲಿರೋ ಜನಗಳಿಗೆ ಬದುಕೋದಕ್ಕೆ ದಾರಿ ಮಾಡಿಕೊಟ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇರೆ ಥರನೇ ತಿರುವು ತಿರ್ಕೊಳ್ಳುತ್ತೆ. ಹುಷಾರಾಗಿರ್ಬೇಕು ಹೇಳ್ತಾ. ಆಮೇಲೆ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಇಲ್ಲಿ ಬಂದು ನೋಡಿ ವಿಚಾರಣೆ ಮಾಡಿ. ಯಾಕಂದ್ರೆ ನೀವು ಚಂದಾಪುರದಲ್ಲಿ ಎಲ್ಲ ಮಾಡಿದ್ದಾರೆ ಸರ್, ನಮ್ಮ ಎಮ್ ಎಲ್ ಎ ಅವರು ನಮ್ಮ ಶಾಸಕರು ಅಲ್ಲಿ ಆ ಕಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದೇ ಥರನೇ ಇಲ್ಲಿ ಜನಗಳು ನೀವು ಗುರುತಿಸಿ ಯಾರ್ಯಾರಿಗೆ I D card ಇದೆ ಅವ್ರಿಗೆ ನೀವು ಜಾಗ ಕೊಡಿ. I D ಇಲ್ದವ್ರು ಬೇಡ, ಏನೂ ಮಾಡೋಕ್ಕಾಗಲ್ಲ. ಇರೋಂಥ ಜಾಗದಲ್ಲಿ ಅದು ಮಾಡಿಕೊಡ್ಲಿಲ್ಲ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಏನಿದೆ ಉಗ್ರವಾದ ಹೋರಾಟ ಮಾಡ್ತೀವಿ, ಅರೋರಾತ್ರಿ ಧರಣಿ ಕುತ್ಕೋತೀವಿ ಪುರಸಭೆ ಮುಂದೆಗಡೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಂದ್ರೆ ಪರಿ ಪರ್ಯಾಯವಾಗಿ ಇವ್ರಿಗೆಲ್ಲ ಅಂಗಡಿಗಳು ಕೊಟ್ಟು ಆಮೇಲೆ ಇವ್ರು ಖಾಲಿ ಮಾಡಿಸ್ಬೇಕು.
ಅಂಗಡಿ ಹೌದು ಹೌದು ಸರ್, ಅನ್ನ ತನಕ ಖಾಲಿ ಮಾಡ್ಸಲ್ಲ ಸರ್, ನಾವೇ ಅವ್ರ ಜೊತೆ ಇರ್ತೀವಿ ಯಾವಾಗಲೂ ಸದಾ ಕಾಲ ಇಪ್ಪತ್ನಾಲ್ಕು ಗಂಟೆನೂ ನಾವು ಡಿ ಎಸ್ ಎಸ್ ಏನಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದವರು ನಾವು ಅವ್ರ ಜೊತೆ ವ್ಯಾಪಾರಿಗಳ ಜೊತೆ ಇದ್ದೇ ಇರ್ತೀವಿ ಅಂತ ಈ ಮುಖಾಂತರ ಹೇಳ್ತೇವೆ ಸರ್.
ಅಲ್ಲ, ಈಗಾಗಲೇ ಅಲ್ಲಿ ಅಂಗಡಿಗಳು ಕೊಟ್ಟಿದ್ರಲ್ಲ ಕೆಲವ್ರಿಗೆ, ಅಲ್ಲೂ ಸಹ.
ಆ ಅಂಗಡಿಗಳು ಬಂದು ನಲವತ್ತು ಎಂಬತ್ತು ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಅದು ಜಾಗ ಹೇಳಿದ್ನಲ್ಲ, ನಮ್ಮ ಮನೇಲಿ ಕೋಳಿ ಮುಚ್ಚೋ ಕೂಡ ಆ ಜಾಗ ಸಾಕಾಗಲ್ಲ, ಅಷ್ಟಿದೆ ಆ ಜಾಗ ಸರ್.
ಅಂದ್ರೆ ಅಲ್ಲಿ ಬೇಡ ಅಂತ ನಿಮ್ಗಿದು
ಅಲ್ಲಿ ಬೇ ಅಲ್ಲಿ ಬೇಡ ಅಂತ ಹೇಳಿದ್ರೆ ನಲ್ವತ್ತು ಜನ ಅಲ್ಲಿ ಹೋಗ್ಬಿಟ್ರೆ ಮಿಕ್ಕಿದವರೆಲ್ಲ ಎಲ್ಲಿ ಹೋಗ್ತಾರೆ? ಹಾಗೆ ಒಟ್ಟಿಗೆ ಟೋಟಲ್ ಆಗಿ ಅವ್ರಿಗೆ ಎಲ್ಲಿ ಕೊಡಬೇಕು ಅಲ್ಲಿ.
ಎಲ್ರಿಗೂ ಒಂದೇ ಸಹ
ಹೌದೇ ಒಂದೇ ಸರ್. ಇಲ್ಲೇನು ಅಂಗಡಿಗಳು, ಇಲ್ಲೇನು ಸೇಟುಗಳ ಅಂಗಡಿ ಇದೆ, ಇದೆಲ್ಲ ಗೌರ್ಮೆಂಟ್ ಪುರಸಭೆಗೆ ಸೇರೋಂಥ ಜಾಗ ಸರ್.
ಜಾಗ ಇದೆ.
ಇವೆಲ್ಲ ಇವೆಲ್ಲ ಡೊಮಿನೇಷನ್ ಮಾಡಿ ಚಿಕ್ಕ ಚಿಕ್ಕದಾಗಿ ಒಂದು ಐದಕ್ಕೆ ಐದು ಅಡಿ ಹಾಕಿ ಅವ್ರಿಗೆ ವಸತಿ ಮಾಡಿ ಕೂತ್ಕೊಂಡು ಮಳೆ ಬಂದರೆ ನೆನೆಯೋದು ನೆನೆದೇ ಇರೋ ಥರ. ಆಮೇಲೆ ಐಟಮ್ ಹಾಕಿ ಐಟಮ್ ಹಾಕಿ ಟಾರ್ಪಲ್ ಕಟ್ಟಿದ್ದಾರೆ ಸರ್. ಮಳೆ ಬರೋಷ್ಟೊತ್ತಿಗೆ ಎಲ್ಲ ಹೋಗ್ಬಿಡುತ್ತೆ ಸರ್. ಅವ್ರ ಎತ್ತಿ ನೆಂದೋಗುತ್ತೆ, ಅವ್ರು ಹಾಕಿರೋ ಬಂಡವಾಳನೂ ಸಿಗಲ್ಲ, ಅದರಲ್ಲೂ ಅದು ಜೀವನ ಮಾಡ್ತಾ ಇದ್ರಂತೆ. ಈ ಸರ್ಕಾರ ಅರ್ಥಕೋಬೇಕು ಸರ್. ನಿಜವಾಗ್ಲೂ ಹೇಳ್ತೀನಿ, ಈ ಸರ್ಕಾರಕ್ಕೆ ನಿಜವಾಗ್ಲೂ ನೀವು ನಾವು ಓಟ್ ಹಾಕಿ ನಾವು ತಪ್ಪು ಮಾಡಿದ್ವಿ.
ನಿಜ ಓಟಾಗಿ ತಪ್ಪು ಮಾಡಿದ್ರು. ಇವಾಗ್ಲಾರ್ದು ಅರ್ಥ ಅರ್ಥಿಸ್ಕೊಳ್ಳಿ ಎಲ್ಲ, ಯಾರೇ ಬಂದು ಓಟ್ ಮಾಡಬೇಡಿ. ನಮ್ಮ ದುಡಿಮೆ ನಮ್ಗಿದೇ ಇರುತ್ತೆ.
ಇನ್ನು ಹಾಕ್ತೀರಿ ಒತ್ತೀರಿ, ಇನ್ನು ಫುಲ್ಗ ಒತ್ಕೊಂಡು ಹೋಗ್ತಾರೆ ಅವರು.
ಇಲ್ಲ, ನಮ್ಮ ದುಡಿಮೆ ನಾವು ಯಾವಾಗಲೂ ಕಷ್ಟಪಟ್ಟು ದುಡಿತೀವಿ, ಆ ಕಷ್ಟಪಟ್ಟು ನಾವು ಪರಿಹಾರ ನಾವು ದುಡ್ಕೋತೀವಿ ಸರ್.
ಹ್ಞೂ, ಗೆಲ್ಸಿ ಗೆಲ್ಸಿ ಬಿಡ್ತೀರಿ. ಅವ್ರು ಅವ್ರ ಹೊಟ್ಟೆ ಪಾಡ್ಕೊಳ್ಕೊಡಕ ನಮ್ಮ ಹೊಟ್ಟೆ ವನವಾಸರ.
ಓಟಾಗಿ ತಪ್ಪಿಗೆ ನಮಗೆ ನೋಡಿ ಈಗ ಬೀದಿಯಲ್ಲಿ ನಿಂತಿದ್ದಾರೆ. ಮಳೆ ಬಂದರೆ ತರಕಾರಿಗಳು ಎತ್ತಕ್ಕಾಗಲ್ಲ, ಕಾಳುಗಳೆಲ್ಲ ನೆಂದೋಗುತ್ತೆ.
ಹ್ಞೂ,
ಜೀವನದಲ್ಲಿ ಅವರು ಜಿಗುಪ್ಸೆ ಸರ್, ಎಷ್ಟು ಇಡೋದಕ್ಕೆ ಎಷ್ಟು ಕಷ್ಟಪಡ್ತಾರೆ, ಮಳೆ ಬಂದಾಗ ಎತ್ತೋಕೆ ಅಷ್ಟೇ ಕಷ್ಟ ಇದೆ. ಅಂಥ ಕಷ್ಟ ಟೈಮಲ್ಲಿ ಅವರು ಅವ್ರು ಏನೋ ಬದುಕಬೇಕು ಅಂತ ಇರೋದಕ್ಕೆ ಅವ್ರಿಗೊಂದು ನೆಲೆ ಮಾಡಿಕೊಡ್ಬೇಕಂತ ನಮ್ಮ ತಾಲೂಕು ನಮ್ಮ ಶಾಸಕರು ಎಮ್ ಎಲ್ ಎ ಅವ್ರಿಗೆ ಹೇಳ್ತಾರೆ. ನಮ್ಮ ಜನಪ್ರಿಯ ನಾಯಕರವರು ನಮಗೆಲ್ಲ ತುಂಬಾ ಸಹಾಯ ಮಾಡಿರೋಂಥ ನಾಯಕರಿಗೆ ಅವರು ಹೆಲ್ಪ್ ಮಾಡ್ತಾರೆ ನಾವು ಅಂದ್ಕೊಂಡಿದ್ವಿ. ಮುಂದಿನ ದಿನ ಮಾಡಲಿಲ್ಲ ಅಂದರೆ ಪುರಸಭೆ ನಾವು ಮುಚ್ಚಿಸಬೇಕಾಗುತ್ತೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಆವತ್ತು ರೋಡ್ನ
ನಮ್ಮ ಹೆಸರು ಆನಂದ್ ಅಂತ. ಇಲ್ಲಿ ನಮ್ಮ ಮಾರ್ಕೆಟ್ ಆಗಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆಗ್ತಾ ಬಂತಿದ್ದೆ.
ಇಲ್ಲಿ ಅಲ್ಲಿ ಓಡಿಸೋದು, ಅಲ್ಲಿ ಇಲ್ಲಿ ಓಡ್ಸ, ದಡ ದಡ ದಡ
ಇಲ್ಲಿ ಏನಾಯ್ತಂದ್ರೆ ಸ್ಟಾರ್ಟಿಂಗಲ್ಲಿ ಮಾರ್ಕೆಟ್ ಮಾಡುವಾಗ ಸುಮಾರು ಒಂದು ಎಂಬತ್ತರಿಂದ ನೂರು ಅಂಗಡಿ ಇತ್ತು ವ್ಯವಸ್ಥೆ. ಆನಂತರ ಎಲ್ಲ ಜನಸಂದಣಿ ಜಾಸ್ತಿ ಆಯ್ತು ಅಂತೇಳಿ ಎಲ್ಲ ರೋಡ್ ಕಡೆ ಮತ್ತು ಒಳಗೆ ಎಲ್ಲ ಎಲ್ಲ ಇದರಲ್ಲಿ ರೋಡ್ ಹೊರಗಡೆನೇ ಎಲ್ಲ ಇದ್ರು ಇದಂತ. ಇಲ್ಲಿ ಏನಾಯ್ತೋ ಗೊತ್ತಿಲ್ಲ, ಕೋವಿಡ್ ಟೈಮಲ್ಲಿ ಡಿಸ್ಟೆನ್ಸ್ ಬರ್ಬೇಕಂತ ಹೇಳ್ಬಿಟ್ಟು ಆನಂತರ ಈ ಬಸ್ ಸ್ಟ್ಯಾಂಡದ ಏನೋ ಸ್ವಲ್ಪ ತೊಂದರೆ ಆಯಿತು, ಜಾಗ ವ್ಯವಸ್ಥೆ ಆಗಿರಲಿ ಅಂತ ಹೇಳ್ಬಿಟ್ಟು ಎಲ್ಲ ಪುರಸಭೆ ವತಿಯಿಂದ ಎಲ್ಲ ತೊಗೊಂಬಂದು ಪುರಸಭೆ ಮಾರ್ಕೆಟ್ ತ ಬಸ್ ಸ್ಟಾಪಲ್ಲಿ ಬಂದು ಕುಳ್ಸಿದ್ರು ಇದಂತ. ಅವರೇನೋ ನಮಗೇನೋ ಮಳಿಗೆ ಏನೋ ಕೊಟ್ಟಿರಲಿಲ್ಲ, ಎಲ್ಲ ಅವರೇ ಅಲರ್ಟ್ ಮಾಡಿದ್ರು, ಚಾಕ್ ಪೀಸಲ್ಲಿ ಬರೆದು ಕೊಟ್ಟರು ಇದಂತ. ಈಗ ಪೂರ್ತಿ ಜಾಗ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ ಇದಂತ. ಏಕಾಏಕಿ ಈಗ ಬಿ ಎಮ್ ಟಿ ಸಿಗೆ ಆಗಿದೆ, ಈಗ ದಾರಿ ಜಾಗ ಬಿಡ್ಬೇಕಂತ. ಈಗ ಪುರಸಭೆಯಲ್ಲಿ ನೋಂದಣಿ ಮಾಡಿದವ್ರು ಅವರೇ. ಪುರಸಭೆಯಲ್ಲಿ ನೋಂದಣಿ ಮಾಡಿಬಿಟ್ಟು ಈಗ ಟೋಟಲು ನೂರ ಎಂಬತ್ತು ನಮ್ಮ ಲೆಕ್ಕ ಇರೋದು, ಆದರೆ ವಿತೌಟ್ ಆಗಿ ಇಟ್ಟಿರೋದು ಮುನ್ನೂರ ಮೂವತ್ತು ಅಂಗಡಿ ಇದೆ. ಈಗ ನೂರ ಎಂಬತ್ತು ಅಂಗಡಿ ಅವ್ರನ್ನಾದರೂ ಒಳಗಡೆ ಕುಳಿಸಿ ವ್ಯವಸ್ಥೆ ಮಾಡೋಣ ಅಂದರೆ ಊರಿಂದ ಊರು ಬಿಟ್ಟು ಬರೋರು ಅಂಗಡಿ ಈಗ ವ್ಯಾಪಾರ ಮಾಡ್ತಾ ಇರ್ತಾರೆ, ದುಡಿಯೋಕಂತ ಬರ್ತಾ ಇದ್ದಾರೆ, ಅವ್ರನ್ನ ದುಡಿಯೋಕ್ಕೂ ಬಿಡ್ತಾ ಇಲ್ಲ ನಾವು. ಏ ನಮಗೆ ಜಾಗ ಇಲ್ಲ ನೀವು ಬಿಡ್ರಿ ಇದಂತ. ಈಗ ಎಂತೆಂಥವ್ರಿಗೆ ಏನೇನೋ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ವ್ಯಾಪಾರ ಮಾಡೋರ್ಗಂತೂ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಇವರಂತೂ.
ಆಗ ಆ ಜಾಗದಲ್ಲಿ ಕುಂತ್ಕೊಳ್ಳೋಕೆ ಕಾರಣ ಆಗಿರೋಂಥ ಒಂದು ಜನಗಳಿಗೆ ನೋವಿಗೆ ಒಂದು ಸ್ಪಂದಿಸುವಂಥ ಕೆಲಸ ಮಾಡಿ ಅವ್ರಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಕುತ್ಕೊಂಡು ಅದಕ್ಕೆ ನಮ್ಗೆ ಈ ಬಾಧೆ ಕೊಡ್ತಾರೋ. ಇತ್ನಿಕ ಅತ್ತ ಅತ್ನಿಕ ಕಮ್ಮಿ ಆಟ ಆಡ್ತಾರೋ ನಮ್ಮನ್ನ, ಕಮ್ಮಿ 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 ಅಂತ.
ತಪ್ಪಿದ್ರೆ ಇದನ್ನ ಉಗ್ರ ರೂಪ ಉಗ್ರವಾದ ಒಂದು ರೂಪಕ್ಕೆ ತಗೊಂಡೋಗಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ನಿಮ್ಮ ಮನೆಗಳನ್ನ ಮುತ್ತಿಗೆ ಹಾಕೋ, ಆ ಕಚೇರಿಗಳನ್ನ ಮುತ್ತಿಗೆ ಹಾಕೋಂಥ ಕೆಲಸನೂ ನಾವು ಮಾಡ್ತೀವಿ.
ಇಲ್ಲ ಬದುಕಕ್ಕೆ ಬಿಡ್ಬೇಕು, ಇಲ್ಲ ಸಾಯಕ್ ಬಿಡ್ಬೇಕು.
ನಿಮಗೆ ಸರಿಯಾದ ಒಂದು ಪಾಠ ಕಲಿಸುವಂಥ ನಿಟ್ಟಲ್ಲಿ ಕಾನೂನು ಸಮರಕ್ಕೂ ನಾವು ರೆಡಿ ಆಗಿರ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಅದು ಸರಿ. ನಮ್ಮ ಬಡವ್ರ ಹೊಟ್ಟೆ ಮ್ಯಾಗ ಯಾಕೆ ಹೊಡಿತೀರಿ ಸರ್?
ಇಲ್ಲಿ ಮುಂದೆ ಬಾ, ಇಲ್ಲಿ ಮುಂದೆ ಬಾ.
ಅತ್ತಿಬೆಲೆ ಅಂತ ಸರ್. ಇಲ್ಲಿ ಪ್ರಾಬ್ಲಮ್ ಏನು ಅಂದರೆ, ಫಸ್ಟು ಇದು ಒಂದು ಸಂತೆ ಆಗಿತ್ತು.
ಆಯ್ತು, ಇಲ್ಲಿ ಬಾ, ನೀನು ಬಾ.
ಸಂತೆಯಿಂದ ಮತ್ತೆ ಮಾ ಇದು ಬಸ್ ಸ್ಟಾಪ್ ಆಯಿತು. ಓಕೆ, ಸ ಜನಕ್ಕೆ ಅನುಕೂಲ ಆಗೋದು ಮಾಡಲಿ ಸರ್, ನಾವು ಸಹ ಸಹಾಯ ಮಾಡೋಣ. ಆದರೆ ಇವ್ರು ಏನು ಮಾಡಿದ್ದಾರೆ ಗೊತ್ತಾ? ಇಲ್ಲಿ ಏನು ಮತ್ತೆ ಬಸ್ ಸ್ಟಾಪ್ ಇದು ಏನು ಮಾರ್ಕೆಟ್ ಎತ್ತಿಸ್ಬಿಟ್ಟು ಮತ್ತೆ ಬಸ್ ಸ್ಟಾಪ್ ಮಾಡಿದ್ರು. ಬಸ್ ಸ್ಟಾಪ್ ಆದಮೇಲೆ ಮತ್ತೆ ಏನೋ ಲಿಟಿಗೇಷನ್ ಐತೆ ಅಂತ ಹೇಳ್ಬಿಟ್ಟು ಬಸ್ ಸ್ಟ್ಯಾಂಡೇ ಕೊಟ್ಟಿಲ್ಲ. ಮತ್ತೆ ಅಲ್ಲಿ ಅಲ್ಲಿ ಎಲ್ಲೋ ಅವ್ರ ಹತ್ರ ಅವರು ವ್ಯಾಪಾರ ಮಾಡ್ಕೊಂಡು ಏನೋ ಅವ್ರ ದುಡಿಮೆ ಅವ್ರು ಮಾಡ್ಕೊತಾ ಇದ್ರು ತಾನೇ. ಅಂದ್ ಅಂಥವ್ರು ಮತ್ತೆ ತಗೊಬಂದು ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಏನಕ್ಕೆ ಎತ್ಕೊಬಂದು ಬಸ್ ಸ್ಟ್ಯಾಂಡಲ್ಲಿ ಹಾಕಬೇಕು?
ಏನು ಸರ್ ಹಾಕಬೇಕು ಇವಾಗ? ಹಾಕಿದ್ಮೇಲೆ ಇವಾಗ ಒಂದು ನಾನಾ ಹಿಂಸೆ ಸರ್. ಒಂದು ವರ್ಷ ಕಷ್ಟಪಟ್ಟರು ಇದು ಇಂಪ್ರೂವ್ ಆಗೋಕೆ. ಏನು ಸ ಇದು ಮಾಡಿಕೊಟ್ಟಿದ್ದಾರೆ? ಅವರೇ ಕಷ್ಟಪಡ್ತಿದ್ದಾರೆ, ಅವರೇ ಟಾರ್ಪಲ್ ಏನು ಸೌಕರ್ಯ ಮಾಡಿಕೊಟ್ಟಿದ್ದಾರೆ ಸರ್ ಅವ್ರಿಗೆ? ಎತ್ತೋ ಅಂದಾಗ ಎತ್ತೋಕೆ, ಹೋಗೋ ಅಂದಾಗ ಹೋಗೋಕೆ ಏನು ಅಂದ್ಕೊಂಡಿದ್ದಾರೆ ಸರ್ ಇವರು? ಹಾಂ, ಆಮೇಲೆ ಸರ್ ಏನಾಯಿತು, ಇದೆಲ್ಲ ಮುಗೀತಾ, ಮತ್ತೆ ಇವಾಗ ಅವ್ರ ಲಿಟಿಗೇಷನ್ ಎಲ್ಲ ಕ್ಲಿಯರ್ ಆಯಿತು. ಇವಾಗ ಇವ್ರನ್ನ ಎತ್ರಿ ಎತ್ರಿ, ಇಲ್ಲಾಂದ್ರೆ ಟೈರ್ ಟಾರ್ಪಲ್ ಕಿತ್ತಾಕೋದು, ಈ ಮೂಟೆಗಳೆಲ್ಲ ಎತ್ತಿ ಕೆಳಗಡೆ ಬಿದ್ದೋದು, ಈ ಥರ ಬ್ಲ್ಯಾಕ್ ಮೆನ್ಗಳು ಮಾಡೋದು, ಪೊಲೀಸ್ಗಳನ್ನ ಕರ್ಕೊಬಂದು ಅವ್ರ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿಸ್ತಿದ್ರೆ ಎಲ್ಲಿ ಹೋಗ್ಬೇಕು ಸರ್ ಬಡವರು?
ಎತ್ರಿ ಟಾರ್ಪಲ್ಗಳು ಕೊಯ್ರಿ. ಹಾ,
ಎಲ್ಲಿ ಹೋಗ್ಬೇಕು?
ಅವ್ನು ಬೇಸಿಕ್ ನಾನು ಕನ್ಕೊಂಡೋಗಿ ಒಂದು ಮೂಲೆ ತಳ್ಳಿ ಹೋಯ್ತದೆ ಅವನ್ಕ.
ಆಯಿತು, ಇವಾಗ ನೀವು ಹೇಳಿದ್ರಲ್ಲ ನಾ ಇದು ಬಸ್ ಸ್ಟ್ಯಾಂಡು ನಮಗೆ ಸೌಕರ್ಯ ಅಲ್ಲ ಅಂತ. ಆಯಿತು ಸರ್, ನೀವು ಸೌಕರ್ಯ ಮಾಡ್ಕೊಳ್ಳಿ, ಆಯಿತು, ಇನ್ನು ಬಸ್ ಸ್ಟ್ಯಾಂಡ್ ನಮಗೆ ಬೇಡ. ಇದೇನಾಯ್ತಾ ಮಾರ್ಕೆಟು ಈ ಕಡೆಯಿಂದ ಏನೂ ಕಾಣಲ್ಲ, ಇದು ಫುಲ್ಲು ಗೌರ್ಮೆಂಟ್ಗೆ ಸಂಬಂಧಪಟ್ಟಿರೋದು. ಇದೆಲ್ಲ ಫುಲ್ಲು ಡಾಮಿನೇಷನ್ ಮಾಡಿಕೊಟ್ಟು ಅದು ಮಾರ್ಕೆಟ್ ಮಾಡಿಕೊಡ್ಲಿ, ಅವ್ರಿಗೇನೋ ನೆರಳಾಗಿ ಏನೋ ಒಂದು ಮಾಡಿಕೊಡ್ಲಿ, ಸಹ ಸಹಕಾರ ಮಾಡಿಕೊಡ್ಲಿ ಅದನ್ನ ಕೇಳ್ಕೊಳ್ತಾ ಮೂರು ಮಾತು ಮುಗಿಸ್ತಾ
ನಮ್ಕ ನನ್ನೆ
ಬಾಮ ಇಲ್ಲಿ ಬಾಮ.
ಇದ್ದೀನಿ.
ಮನೆ.
ಇಲ್ಲಿ ಅತ್ತಿಬೆಲೆ ಹೋಬಳಿ ಅಂದರೆ ಅದು ನಂಬರ್ ಒನ್ ಮುಂಚೂಣಿ ಬರ್ತೈತೆ. ಹಾಗಾಗಿ ಇಲ್ಲಿ ಮೊದಲಿಂದನೂ ಇದು ಮಾರ್ಕೆಟ್, ನಾವು ನೋಡಿದಾಗಿಂದ ಇದು ಮಾರ್ಕೆಟ್ ಇರೋದು. ಈಗ ಬಸ್ ಸ್ಟ್ಯಾಂಡ್ ಮಾಡೋದು ಒಳ್ಳೇದೇನೆ, ಆದರೆ ಪಾಪ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಬಲಿಷ್ಠರನ್ನೆಲ್ಲ ಅಲ್ಲಿ ಬಿಟ್ಟಿದ್ದೀರಾ, ಮುಂದೆ ಮೈನ್ ರೋಡ್ ಬಿಟ್ಟಿದ್ದೀರಾ, ಬಲಿಷ್ಠರನ್ನ ಇವ್ರನ್ನ ಎತ್ಕೊಂಡೋಗಿ ಹಿಂದೆ ಹಾಕಿದ್ದೀರಾ. ಅದೇ ತಿಳ್ಕೊಂಡು ಎಷ್ಟು ಅಮಾಯಕರಂತ ಇವರು. ಇವರು ಒಗ್ಗಟ್ಟು ಮಾಡ್ಕೊಂಡು ಮುಂದೆ ಮುಂದಿನ ದಿನಗಳು ಇವರು ಒಂದು ಕಡೆಯಿಂದ ಮಾಡ್ಕೊಂಡು ಇನ್ನೇನು ಆಗಿಲ್ಲ ಅಂದರೆ ನಿಮಗೆ ಜಾಗ ಸಿಕ್ಕಿಲ್ಲ ಅಂದರೆ ಫ್ಲೈಓವರ್ ಕೆಳಗೆ ತಗೊಳ್ರಿ, ಅಲ್ಲಿ ತಗೊಳ್ರಿ, ಅಲ್ಲಿ ಒಂದು ಕಡೆ ಕಟ್ಟಿ ಕಟ್ಟೆ ಕಟ್ಟ್ರಿ, ಒಳಗಡೆ ಬಿಡ್ರಿ. ಫ್ಲೈಓವರ್ ಕೆಳಗೆ ತುಂಬ ಇದೆ ಜಾಗ, ಎಲ್ಲರಿಗೂ ಒಂದು ಅನುಕೂಲ ಮಾಡ್ಕೊಡ್ರಿ. ಜಾಗ ಇಲ್ವಾ ಮತ್ತು ಅಲ್ಲಿ ಸೆಂಟ್ರಲ್ಲಿ ಜಾಗನೇ ಇಲ್ಲ, ಒಳಗೆ ಕೋಳಿ ಗೂಡಿದಂಗೆ ಐತೆ ಅದು. ಹೀಗಾಗಿ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಒಂದು ಗಂಟೆಗಳ ಕಾಲ ಸೆಂಟ್ರಲ್ ಸರ್ಕಲ್, ಅತ್ತಿಬೆಲೆ ಸರ್ಕಲ್ ಫುಲ್ ಎಲ್ಲರನ್ನೂ ನಿಲ್ಸ್ಬಿಟ್ಟು ಕುಣಿಸ್ಬಿಡ್ತೀರಿ. ಅಲ್ಲೇ ಕುಣಿಸಿ ಉಗುರೋದು ವಾಟ್ ಮಾಡ್ತೀರಿ.
ಜಾಮ್ ಮಾಡ್ತೀವಿ,
ಒನ್ ಅವರ್ ನಿಲ್ಸ್ರೆ ಜಾಮು ಇಡೀ ಬೊಮ್ಮನಹಳ್ಳಿವರೆಗೂ ಹೋಗ್ಬೇಕು, ಇಲ್ಲಿ ಹೋದ್ರೆ ಹೊಸೂರು ದಾಟ್ಕೊಂಡು ಹೋಗ್ಬೇಕು.
ಇಂಡಿಯಾಗೆ ಮುಟ್ಟುತ್ತೆ, ಇಂಡಿಯನ್ ನ್ಯಾಷನಲ್ ನ್ಯಾಷನಲ್ ನ್ಯೂಸ್ ಆಗುತ್ತೆ ಎಲ್ಲ.
ಎದ್ದೋದೆಲ್ಲ ನಾವು ಯಾರು ಎದ್ದೋಳೋದಿಲ್ಲ. ಅದು ನಮಗೆ ನ್ಯಾಯ ಕೊಡೋವರೆಗೂ ನಾವು ಎದ್ದೋಳೋದಿಲ್ಲ. ಅಲ್ಲಿ ಬಂದು ಯಾರನ್ನ ಬಂದು ಶಾಸಕರಾಗಲಿ ಮತ್ತೊಂದು ಸಂಬಂಧಪಟ್ಟವ್ರು ಪುರಸಭೆ ಆಗಲಿ ಬಂದು ಅಲ್ಲಿ ಏನಾನ ಬಂದು ಆಶ್ವಾಸನೆ ಕೊಟ್ಟರೆ ಮಾತ್ರ ಎದ್ದೊಳ್ತಾರೆ, ಅದುವರೆಗೂ ನಾವು ಎದ್ದೊಳೋದಿಲ್ಲ. ಹೇಳಿದ್ರೆ ಮುಗಿಸಿ ಮಾತು.